ನೋಡು ದೋಸ್ತ, ಕುರಿ ಮೈಬೇಕತ್ತ, ಹಿರ್ಯಾರು ಬೈಬೇಕತ್ತ, ಕೆಬ್ಬಣ ಕೈಬೇಕತ್ತ. ಕುರಿ ಮೈದರ ಮಾರಾಕಾತು, ಹಿರಿಯಾರು ಬೈದ ಮಾತ ಕಾಯಕಾತು, ಕೆಬ್ಬಣ ಕೈದ್ರ ಏನಾರ ಮಾಡಾಕಾತು. ಆದ್ರೆ ಈ ಹೆಣ್ಣಿನ ಬೆನ್ನ ಹತ್ತದ್ರ ಜೀವನದಾಗ ಜೀವಂತ ಮಣ್ಣಿನೊಳಗೆ ಮುಚ್ಚಿ ಬಿಡ್ತಾರೋ ಮುಚ್ಚಿ ಬಿಡ್ತಾರ. ಹಿಂಗ ನಾ ಒಂದು ಹುಡುಗಿನ ಬೆನ್ನತ್ತಿ ನನ್ನ ನೆತ್ತಿ ಮ್ಯಾಲ ತತ್ತಿ ಹರಿದು ಇವತ್ತು ನನ್ನ ಜೀವನ ನಾವು ಅತ್ತಿ ಇಟ್ಟು ಬ್ಯಾರೆದವನ ಜೋಡ ಗಾಡಿ ಹತ್ತಿ ಹೊಂಟ ಬಿಟ್ಟಾಳೋ ಹೊಂಟಿ ಬಿಟ್ಟಾಳ. ಈಗ ಏನು ಹೇಳ್ತಾಳ, ಅಗಸಿ ಒಳಗೆ ನನ್ನ ಅಗಲಿ ಅರಿಶಿನ ಆಡಿ ಹೋಗಾಗ ಅತ್ತತ್ತು ಹೇಳ್ತಾಳ, ನಂದು ತಪ್ಪಿಲ್ಲ ನಂದು ತಪ್ಪಿಲ್ಲ ಅಂತ. ಎಡಗಾಲಲ್ಲೊಂದು ಚಪ್ಪಲನು ಹರಿದ್ರೆ ಬಿಟ್ಟು ಬಿಡ್ತೇನೋ ಬಿಟ್ಟು ಬಿಡ್ತಾನೋ. ಹಂಗ ಹೆತ್ತ ತಾಯಿನ ಬಿಟ್ಟ ಈ ನಾಯಿನ ಬೆನ್ನು ಹತ್ತಿದ್ದಕ್ಕೆ ಇವತ್ತು ನನ್ನ ಪರಿಸ್ಥಿತಿ ನಿನಗಾನು ಆದತ್ತು ನಿನಗಾನು ಆದತ್ತು. ಎಚ್ಚರದಿಂದಿರು, ಹುಚ್ಚರಂತ ಮಾಡಿಬಿಡ್ತಾರೋ ಹುಚ್ಚರಂತ ಮಾಡಿಬಿಡ್ತಾರ.
ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ, ಹೊಸೆದ ಹಾಗೆ ಹುರಿಗೊಳ್ಳುವ ಗುರಿತಾಗುವ ಕನ್ನಡ, ಕುರಿತೋದದ ಪರಿಣತ ಮತಿ ಹರಿತವರಿಗಿದೊಂಗಡ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಹರಳಿನಂತೆ ಹುಸಿ ಹೋಗದ ಕನ್ನಡ. ಜೊತೆ ಜೊತೆಯಲಿ ಪ್ರೀತಿ ಜೊತೆಯಲಿ ನಡೆದಿದೆ ದಿನ ಬಯಸಿ ಬಯಸಿ, ಸಿಹಿ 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 ಮಾತು ಸಿಹಿ ಸಿಹಿ ನುಡಿದಿದೆ ಮನ ಅರಸಿ ಹರಸಿ, ಹೀಗೆ ಸಾಗಲಿ ನಮ್ಮಿ ಪಯಣ ಹಾಡಿನಲಿದು ಸಸರಿರಿ ಗಗಮಮ. ಯಾರಿವನು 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 ಯಾರಿವನು, ಇವನ್ಯಾರ ಮಗನೋ ಕಾಣೆನ ಕಾಣೆ, ಹೆಸರೇನೋ ಹೆಸರೇನೋ ಯಾವೂರ ನಾಯಕನು, ಜೊತೆಗಾರನಾಗುವನೋ ಕಾಣೆ ನನ್ನಾಣೆ. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟಿ ಓಡಿ ಹೋದನು, ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.